ನೀವು ಒಳ್ಳೆ ಬರಹಗಾರರು ಅಂತೆಲ್ಲ ಹೇಳ್ತಾ ಇದ್ರಿ, ಬುಕ್ಕೆಲ್ಲ ಬರ್ದಿದ್ದೀನಿ ಅಂದ್ರಿ, ಯಾವುದ್ರ ಬಗ್ಗೆ ಬರ್ದಿದ್ದೀರಾ ಟಾಪಿಕ್ಕು?
ನಾನು ಪ್ರಾಣಿ ಪ್ರಿಯೆ.
ಓ,
ಸೊ ನನಗೆ ಪ್ರಾಣಿಗಳಂದರೆ ಅದೇ ಪ್ರಪಂಚ. ಒಬ್ಬಳೇ ಮಗಳಾಗಿರೋದ್ರಿಂದ ಸೊ ನನಗೆ ನನ್ನ ಪ್ರಪಂಚನೇ ಪ್ರಾಣಿಗಳು. ನನ್ನ ಸಿಬ್ಲಿಂಗ್ಸ್ ಅಂದ್ರೇ ಅವ್ರುಗಳು, ನನ್ನ ಬೆಸ್ಟ್ ಫ್ರೆಂಡ್ಸ್ ಅಂದ್ರೇ ಅವರು.
ಓಕೆ
ಸೊ ನನಗೆ ಅದರಲ್ಲೂ ನಾಯಿ ಮತ್ತು ಹಸು ಅಂದರೆ ತುಂಬ ಪ್ರೀತಿ ನನಗೆ.
ಓಕೆ.
ಹಸು ಕೊಟ್ಟಿರೋ ಜಾಗನೇ ಬೇರೆ. ನಾನು ನನ್ನ ತಾಯಿನ ಎಷ್ಟು ಗೌರವದಿಂದ ನೋಡ್ತೀನಿ ನಾನು. ಸೊ ಕಣ್ಣಿಗೆ ಕಾಣೋ ದೇವ್ರು ಅಂದರೆ ನನಗೆ ಹಸುಗಳು. ಸೊ ಅಷ್ಟು ಪ್ರೀತಿ ನನಗೆ. ಆ್ಯಂಡ್ ನಾಯಿ ಕೂಡ ಅಷ್ಟೇ, ನಿಯತ್ತಿಗೆ ಇನ್ನೊಂದು ಹೆಸರು ಅದು. ಸೊ ಅದ್ರ ಬಗ್ಗೆ ಪುಸ್ತಕ ಬರೆದಿದ್ದೀನಿ ಸರ್.
ಹೌದು, ಹಸು ಅಂತಂದರೆ ಕಾಮಧೇನು, ನಾಯಿ ಅಂದರೆ ಲಕ್ಷ್ಮಿ.
ಯಾ, ಖಂಡಿತವಾಗ್ಲು ಖಂಡಿತವಾಗ್ಲು.
ಸೊ ಹಂಗಾಗಿ ನಮಗೆ ಎಸ್ಪೆಷಲಿ ತುಂಬ ಕನೆಕ್ಟ್ ಆಗ್ತವೆ ನಮ್ಮ ಹಿಂದುತ್ವ, ಹಿಂದೂಗಳಿಗೆ ಎಲ್ಲನೂ, ಸನಾತನಿಗಳಿಗೆ.
ಯಾ ಯಾ ಕನೆಕ್ಟ್ ಆಗ್ತೀವಿ. ಹೌದು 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 ಹೌದು. ಸೊ ಅದು ಹೌದು ಹೌದು, ಅದ್ರ ಬಗ್ಗೆ, ನಾಯಿಗಳ ಬಗ್ಗೆ ಪುಸ್ತಕ ಬರೆದಿದ್ದೀನಿ ಸರ್.
ಓ, ಎಷ್ಟು ಪ್ರಿಂಟ್ ಹಾಕ್ಸಿದ್ರಿ? ಎಷ್ಟು ಬುಕ್ಸು ಸೇಲ್ ಆಗಿತ್ತು?
ಅದು ಆ್ಯಕ್ಚುಲಿ ಒಂದು ರೆಕಾರ್ಡ್ ಅಂತ ಹೇಳ್ಬೋದು.
ಓ,
ಅಂದರೆ ನಾವು ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಆ ಥರ ಒಂದು ಹಿಟ್ ಆಗತ್ತೆ ಅಂತ.
okay
ನಾನು ರ್ಯಾಂಡಮ್ ಆಗಿ ಹೊಸ ದಿಗಂತ ಅನ್ನೋ ಪೇಪರಲ್ಲಿ ಒಂದು ರ್ಯಾಂಡಮ್ ಆಗಿ ಒಂದು ಟಾಸ್ಕ್ ಥರ ಆರ್ಟಿಕಲ್ ಬರೀತಾ ಇದ್ದೆ.
okay.
So ಅದನ್ನು ಇಷ್ಟಪಡ್ತಾರೆ ಜನ ಅಂತನೂ ನನಗೆ ಗೊತ್ತಿಲ್ಲ. ಅದನ್ನು notice series of articles, columns ಅಂತ ಅದನ್ನು ಜನ ನೋಡ್ತಾರೆ ಅಂತಲೂ ನನಗೆ ಗೊತ್ತಿರಲಿಲ್ಲ.
Series of articles, columns. Okay
ಓಕೆ, ನಾನು random ಆಗಿ ನನಗೇನೋ ಈವ್ನಿಂಗ್ ಅಂದರೆ ಹೋಮ್ವರ್ಕ್ ಅಂತ ಕೊಟ್ಟಿರ್ತಾರೆ.
okay
ಸೊ ಅದರಲ್ಲಿ ಇದು ಒಂದು ರ್ಯಾಂಡಮ್ ಆಗಿ ಏನೋ ಬರೀತಾ ಇದ್ದೆ.
okay.
ಬಟ್ ಜನ ಅದು ನಾನು ಬರೆಯೋದು ನಿಲ್ಲಿಸಿದಾಗ ಕೇಳ್ತಾ ಇದ್ರು, ಕಾಲ್ ಮಾಡಿ, ಹೆಡ್ ಆಫೀಸಿಗೆ ಕಾಲ್ ಮಾಡಿ, ಯಾಕೆ ಆ ಕಾಲಮ್ ಬರ್ತಾ ಇಲ್ಲ, ಬರೆಯೋಕೆ ಹೇಳಿ. ಸೊ ಇಂಥ ನಾಯಿಗಳು ಅಂದರೆ ಬೇರೆ ಬೇರೆ ನಾಯಿಗಳ ಬ್ರೀಡ್ಸ್ ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೆ. ಬರೀ ಲೋಕಲ್ ನಾಯಿಗಳಲ್ಲ, ಈ ಇಂಪೋರ್ಟೆಡ್ ಬ್ರೀಡ್ಸ್ ಬಗ್ಗೆನೂ ಕೊಡ್ತಾ ಇದ್ದೆ.
ಹ್ಞೂ ಹ್ಞೂ. Okay
so ಅದನ್ನೆಲ್ಲ ಓದಿದಾಗ, ಓ ಇಂಥ ನಾಯಿಗಳು ಇರತ್ತಾ, ಜನರಿಗೆ ಹಿಂಗೂ ನೋಡ್ಕೋಬೋದಾ ನಾಯಿಗಳನ್ನ ಅಂತ, ಇಷ್ಟು ಬೆಲೆ ಬಾಳತ್ತಾ. ಸೊ ಅದು ಇಂಟ್ರೆಸ್ಟಿಂಗ್ ಆಗ್ತಾ ಹೋಗ್ತು. ಸೊ ನಾನು ಸ್ಟಾಪ್ ಮಾಡಿದ್ದನ್ನು ಕೇಳಿ ನನ್ನ ಸರ್ಗೆ, ರಾಕೇಶ್ ಕಮ್ಮಾಜಿ ಸರ್ ಅವರು, So ಅವ್ರಿಗೆ ಕಾಲ್ ಮಾಡಿ ಬರೆಯೋಕೆ ಹೇಳಿ ಹುಡುಗಿನ ಅಂತ ಹೇಳಿ ಮತ್ತೆ ಬರೆದು, ಆ್ಯಂಡ್ ನನ್ನ ಸರ್ ಇಷ್ಟೆಲ್ಲ ನಿನಗೆ ಇನ್ಫಾರ್ಮೇಷನ್ ಗೊತ್ತಿದೆ, ನೀನೊಂದು ಪುಸ್ತಕ ಟ್ರೈ ಮಾಡ್ಬೋದಲ್ಲ ಅಂತ ಹೇಳಿದರು.
okay.
ನಾನು ಇವ್ರು ಏನು ತಮಾಷೆ ಮಾಡ್ತಾರೆ, ಪುಸ್ತಕ ಬರೆಯೋದಂದರೆ ತಮಾಷೆನಾ, ಇಲ್ಲ ಸರ್ ಇಲ್ಲ ಇಲ್ಲ ಅಂತೆಲ್ಲ ಆಗಲ್ಲ ನನ್ನಿಂದ ಅಂತ ಹೇಳಿ. ಆದರೂ ಬೆನ್ನು ಬಿಡದೆ ಪಾಪ ಅವರು, ಬರೀ ನೀನು, ನಾನು ಸಪೋರ್ಟ್ ಮಾಡ್ತೀನಿ, ನೀನು ಬರೀ ಅಂತ ಹೇಳಿದ್ದಕ್ಕೆ ಹಂಗೋ ಹಿಂಗೋ ಪುಸ್ತಕ ಬರೆದಿದ್ದೀನಿ ನಾನು.
Super, great.
ಅವ್ರದ್ದೆಲ್ಲ ಸಪೋರ್ಟಿಂದ, ಶ್ರೀಧರ್ ಸರ್ ಅಂತ ಕನ್ನಡ ಹೆಡ್ ಇದ್ದರು ಅವರು, Rakesh sir and ನನ್ನ ಫ್ರೆಂಡ್ ಸಾಯಿ ಅಂತ, ಇವ್ರದ್ದೆಲ್ಲ ಸಪೋರ್ಟಿಂದ ನಾನು ಒಂದು ಪುಸ್ತಕ ಬರೆದೆ.
Okay
100 ಕಾಪೀಸ್ ಅಷ್ಟೇ ನಾವು print first ಎಡಿಷನ್ ಮಾಡಿದ್ವಿ.
okay. First edition ಮಾಡಿದ್ದು. Okay.
100 ಒಂದೇ ದಿನದಲ್ಲಿ ಸೇಲ್ ಆಗಿತ್ತು.
Wow, super, congratulations.
That was the record ಅದು. ಹೌದು. ಸೊ ತುಂಬ ಕಾಲ್ಸ್ ಎಲ್ಲ ಬಂದಿತ್ತು, ಖುಷಿ ಆಯಿತು ಅದೇನೋ ಒಂದು. ಯಾ,
ಸಿ, ನೀವು ಜರ್ನಲಿಸಮ್ ಮಾಡಿದ್ದಕ್ಕೂ ಪುಸ್ತಕ ಬರೆದಿದ್ದಕ್ಕೂ ನೋಡಿ ಎಲ್ಲ ಒಂದು ಕಡೆ ಕನೆಕ್ಟ್ ಆಯಿತು.
ಹೌದು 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 ಹೌದು.
ಅಮ್ಮ ಒಂದು ಕಡೆ ಕನ್ನಡ ಟೀಚರು, ಎಲ್ಲವೂ ಇಂಟರ್ಲಿಂಕ್ ಆಗ್ತಾ ಇದೆ.
ನನಗೆ ಬರೆಯೋಕ್ಕೆ ಎಲ್ಲ ಎಲ್ಲಿ ತಪ್ಪು ಮಾಡಿಬಿಡ್ತೀನೋ ಅನ್ನೋ ಭಯ ಇತ್ತು. ಅಮ್ಮ ಕೂತ್ರು ಎಲ್ಲ ಒಂದು.
ಫಸ್ಟ್ ಕಾಪಿ ಅವರೇ ಕರೆಕ್ಟ್ ಮಾಡ್ತಿದ್ರು.
ಹೌದು, ಅವರೇ ಅಮ್ಮನೇ ಕರೆಕ್ಟ್ ಮಾಡಿರೋದು. ಅಲ್ಲಿಂದ ಹಂಗೋ ಹಿಂಗೋ ಬರೆದೆ, ಜನ ಇಷ್ಟಪಟ್ಟರು ಸರ್. ಅದು
ಸೂಪರ್. ಔಟ್ ಆಫ್ ಕ್ಯೂರಿಯಾಸಿಟಿ, ನಿಮ್ಮ ಮನೆಯಲ್ಲಿ ಪೆಟ್ಸ್ ಯಾವ್ಯಾವ ಇದೆ, ಈ ಯಾವ ಬ್ರೀಡ್ಸ್ ಇಟ್ಕೊಂಡಿದ್ದಾರೆ, ಹೇಗೆ ಅಂತ?
ಇದೆ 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 ಇದೆ. ನಮ್ಮ ಮನೇಲಿ ಕ್ಯಾಟ್ಸ್ ಇದೆ, dog ಇತ್ತು ಇವಾಗಿಲ್ಲ.
Okay okay.
And ಒಂದು 30 ಪ್ಯಾರೆಟ್ಸ್ ಇದೆ.
ಓ, ಪ್ಯಾರೆಟ್ಸು
ಯಾ, ಪ್ಯಾರೆಟ್ಸ್ ಇದೆ. ಅಂದರೆ ನನಗೆ
31.
ಹಾಂ ಒಂದು ಬಟ್ ನನಗೇನಂದರೆ ಈ ಬರ್ಡ್ಸ್ ಶಾಪೆಲ್ಲ ಹೋಗ್ತೀನಲ್ಲ ಸರ್, ಪುಟ್ಟ ಚಿಕ್ಕ ಗೂಡಲ್ಲಿ ಹಾಕಿರ್ತಾರೆ. ಅದನ್ನ ನೋಡಿದಾಗೆಲ್ಲ ಮನ್ಸಿಗೆ ತುಂಬ ಬೇಜಾರಾಗುತ್ತೆ.
ಪಂಜರದಲ್ಲಿ ಬಂಧಿಸಿಟ್ಬಿಟ್ಟಿದ್ದಾರೆ ಅಂತ.
ಪಂಜರದಲ್ಲಿ ಇಟ್ಟಿರ್ತಾರೆ. ಯಾವತ್ತೂ ಪಕ್ಷಿಗಳನ್ನ ಹಂಗೆ ಮಾಡಬಾರ್ದು. ಬಟ್ ಏನು ಮಾಡೋಕ್ಕಾಗಲ್ಲ ಅಂದರೆ ಅವರು ಬೇರೆ ಕಡೆಯಿಂದ ತಂದು ಹಾಕಿರ್ತಾರೆ. ಇಲ್ಲಿ ನೀವು ಓಪನ್ ಮಾಡಿ ಬಿಡ್ತೀನಿ ಅಂದ್ರೂ ಅವ್ರು ಸರ್ವೈವ್ ಆಗೋಕ್ಕಾಗಲ್ಲ. ಫುಡ್ ಹೇಗೆ ತಿನ್ನೋದು ಅಂತ ಗೊತ್ತಿರಲ್ಲ, ಇಲ್ಲಿನ ಎನ್ವೈರ್ಮೆಂಟಿಗೆ ಅಡಾಪ್ಟ್ ಆಗಿರಲ್ಲ, ಅದು ಸಾಯ್ಬೇಕಷ್ಟೇ ನೀವು ಓಪನ್ ಆಗಿ ಬಿಡ್ತೀನಿ ಅಂದ ತಕ್ಷಣ.
ಹೌದು. ಹ್ಞೂ ಹ್ಞೂ
ಬಟ್ ನಾನು ಅಲ್ಲಿಂದ ತಗೊಬಂದು ಮನೆಯಷ್ಟೇ ದೊಡ್ಡ ಇದು ಮಾಡಿಬಿಟ್ಟು ಅದರಲ್ಲಿ ನಾನು ಫ್ರೀಯಾಗಿ, ಅಂದರೆ ಯಾವ್ದು ಹುಷಾರಿರಲ್ಲ, ಅಂದರೆ ತುಂಬ ನೆಗ್ಲೆಕ್ಟ್ ಮಾಡಿರ್ತಾರಲ್ಲ, ಅದನ್ನು ತಂದು ಸಾಕಿರೋದು ಮನೇಲಿ. ಒಂದು ಕೈ ಇರಲ್ಲ, ಪಾಪ ಹಾರಕ್ಕಾಗಲ್ಲ, ಸೊ ಅದನ್ನು ತಂದು ಸಾಕೋದು.
ಸೂಪರ್.
ಯಾ,
ಹಾಗಾದರೆ ಅವುಗಳು ನೋಡೋಕ್ಕಾದ್ರೂ ನಿಮ್ಮೂರಿಗೆ ಒಮ್ಮೆ ಬರ್ಬೇಕು ನಾವು.
ಪ್ಲೀಸ್ ಬನ್ನಿ. ಯಾ,
ಡೆಫಿನೆಟ್ಲಿ. ನೀವು ಒಳ್ಳೆ ಪೇಂಟರ್ ಅಂತ ಕೂಡ ಕೇಳ್ಪಟ್ಟೆ, is it true?
ಹೌದು ಹೌದು, S S S S. ನನಗೆ ಅದೇ ಅದೇ ಹೇಳ್ದಲ್ಲ, ಒಬ್ಬಳೇ ಇರೋದ್ರಿಂದ ಪ್ರತಿಯೊಂದು ನನಗೆ ಒಬ್ಬರು ಮಾಡ್ತಾ ಇದ್ದಾರೆ, ಒಬ್ಬರು ಪೇಂಟ್ ಮಾಡ್ತಾರೆ, ಒಬ್ಬರು ಕ್ಲೇ ಮಾಡ್ತಾರೆ, ಒಬ್ಬರು ಡ್ಯಾನ್ಸ್ ಮಾಡ್ತಾರೆ, ಸ್ಪೋರ್ಟ್ಸಲ್ಲಿದ್ದಾರೆ.
ಆ ಹುಚ್ಚು ಹೇಗೆ? ಓಕೆ.
ಸೊ ಅವ್ರು ಮಾಡ್ತಾರೆ ಅಂದರೆ ನನಗೂ ಮಾಡೋಕ್ಕಾಗತ್ತೆ. ಸೊ ನನಗೂ ಕಲಿಯೋಕೆ ಆಸೆ, ನೀನು ಮಾಡ್ತಾ ಇದ್ದೇನೆ ನಾನು ಟ್ರೈ ಮಾಡ್ತೀನಿ. ಅದರಲ್ಲಿ ಅಂದರೆ ಸಕ್ಸೀಡ್ ಆಗ್ತೀನ ನನಗೆ ಗೊತ್ತಿಲ್ಲ, ಬಟ್ ಟ್ರೈ ಮಾಡ್ತೀನಿ ಅಂತ ಟ್ರೈ ಮಾಡ್ತಾ ಇದ್ದೆ
ಅಲ್ಲ, ನಮಗೆ ಖುಷಿ ಕೊಡೋ ವಿಚಾರಗಳನ್ನ ನಾವು ಮಾಡೋದ್ರಲ್ಲಿ ಸಕ್ಸಸ್ ಫೇಲ್ಯೂರ್ ಸೆಕೆಂಡ್, ನಮ್ಗೆ ಅನ್ಸಿದ್ದು ನಾವು ಮಾಡಬೇಕು ಫ್ರೀಯಾಗಿ.
ಅಲ್ವಾ? ಹೌದು, ಮಾಡಬೇಕು. ಸೊ ನನಗೆ ಯಾರು ಮಾಡ್ತಾ ಇದ್ದಾರೆ ಹೊಸ ಥಿಂಗ್ನ ಏನಾದ್ರು ಟ್ರೈ ಮಾಡ್ತಾ ಇದ್ದಾರೆ, ನಾನು ಟ್ರೈ ಮಾಡೋಳು. ನಾನು ಮನೇಲಿ ಕೂರೋ ಅಂತ ಹುಡುಗಿ ಅಲ್ಲ, ನಾನು ಎಲ್ಲದನ್ನು ಟ್ರೈ ಮಾಡ್ತಾ ಇದ್ದೆ. ಸೊ ಮಾಡಿ ಮಾಡಿ ಅಲ್ಲಿ ಪ್ರೈಸು ಬರೋ ಥರ ಆಗೋಯ್ತು. ಆ್ಯಂಡ್ ಸ್ಟೇಟ್ ಲೆವೆಲ್ ತನಕ ನಾನು ಪೇಂಟರ್ ಆಗಿದ್ದೆ. ಸೊ ಯಾ,
ನೀವು ನೋಡೋಕ್ಕೆ ಸುಮಾರಾಗಿದ್ದೀರಾ, ಬಟ್ ನಿಮ್ಮಲ್ಲಿ ತುಂಬ ಅಡಗಿದೆ ಕಣ್ರಿ.
ಹೌದು ಹೌದು,
ಗ್ರೇಟ್ ನಿಜವಾಗ್ಲೂ. ಈ ಥರ ಬಹುಮುಖ ಪ್ರತಿಭೆಗಳನ್ನ ನಾವು ಮೀಟ್ ಮಾಡೋದು ತುಂಬ ವೆರಿ ರೇರ್.
thank you. ಹೌದು, thank you,
ನನಗೆ ಖುಷಿ ಆಗ್ತಿದೆ ನಿಮ್ಮಂಥವ್ರ ಜೊತೆ ನಾನು ಸಂವಾದ ಮಾಡ್ತಾ ಇರೋದು.
thank you, thank you.